ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವೃಷಭ ರಾಶಿಯವರ ದುಃಖಕ್ಕೆ ಪ್ರಮುಖ ಕಾರಣಗಳನ್ನು ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ವೃಷಭ ರಾಶಿಯವರು ಜೀವನದಲ್ಲಿ ಯಾಕೆ ಸಮಸ್ಯೆ ಮತ್ತು ದುಃಖವನ್ನು ಅನುಭವಿಸ್ತಾರೆ, ಅವರ ವೃಷಭ ರಾಶಿಯವರ ಪ್ರಮುಖ ದುಃಖಕ್ಕೆ ಮೂಲ ಕಾರಣಗಳೇನು ಅಂತ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಡ್ ತಿಳಿಸಿಕೊಡ್ತಾ ಹೋಗ್ತೇನೆ. ಮೊದಲೇ ವೃಷಭ ರಾಶಿಯವರ ದುಃಖಕ್ಕೆ ಮೊದಲನೇ ಕಾರಣ ಅಂತ ಹೇಳಿದ್ರೆ, ಅವರು ಸಮಯವನ್ನು ದುರುಪಯೋಗ ಮಾಡ್ತಾರೆ. ಅಂದರೆ ಸಮಯದ ಸದುಪಯೋಗ ಸರಿಯಾಗಿ ಆಗಲ್ಲ ಅಂತ ಹೇಳ್ಬೋದು. ಅದು ಯಾವ ಥರ ಅಂತ ಹೇಳಿದ್ರೆ, ಈ ವೃಷಭ ರಾಶಿಯವರು ಸಾಮಾನ್ಯವಾಗಿ ಈ ತಮ್ಮ ಫ್ರೆಂಡ್ಸ್ ಜೊತೆ ಈ ಥರ ಮತ್ತು ಫ್ಯಾಮಿಲಿ ಜೊತೆನೇ ಜಾಸ್ತಿ ಕಳೀತಾರೆ, ಜ ಟೈಮ್ ಕಳೀತಾರೆ. ಮತ್ತು ಈ ಮೋಜು ಮಸ್ತಿ ಮನೋರಂಜನೆ ಕಡೆಗೆ ಜಾಸ್ತಿ ಗಮನ ಕೊಡುವ ಕಾರಣ ಅದೇನಾಗ್ತದೆ ಅಂತ ಹೇಳಿದ್ರೆ, ಅವರಿಗೆ ಜಾಸ್ತಿ ಮನೋರಂಜನೆ ಮೋಜು ಮಸ್ತಿಗೆ ಗಮನ ಕೊಡುವ ಕಾರಣ ಒಳ್ಳೊಳ್ಳೆ ಅವಕಾಶ ಕಳ ಕಳ್ಕೊಬೋದು ಮತ್ತು ಅವರ ತಾವು ಅಂದ್ಕೊಂಡಂಥ ಗುರಿ ಸಾಧಿಸದೆ ಹೋಗಬಹುದು. ಇದು ಇವರ ದುಃಖಕ್ಕೆ ಮೊದಲನೇ ಕಾರಣ ಅಂತ ಹೇಳ್ಬೋದು. ಮತ್ತು ಎರಡನೇ ಕಾರಣ ಅಂತ ಹೇಳಿದ್ರೆ, ಅವರದ್ದು ಒಂದು ಆಲಸ್ಯ ಪ್ರವೃತ್ತಿ. ಅವರಿಗೆ ಸ್ವಲ್ಪ ಸೋಮಾರಿ ಸ್ವಭಾವ ಇರ್ತದೆ, ಆಲಸ್ಯ. ಮತ್ತು ಅವರಿಗೆ ಅಂತ ಹೇಳಿದ್ರೆ ಕೆಲಸವನ್ನು ಮುಂದೂಡುವ ಪ್ರವೃತ್ತಿ. ಈಗ ಇವತ್ತು ಮಾಡುವಂಥ ಕೆಲಸವನ್ನು ನಾಳೆ ಮಾಡುವಂಥ ಮಾಡುವಂಥ ಅನ್ನಿಸ್ತದೆ ಇವರಿಗೆ. ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ಬೋದು. ಮತ್ತು ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಜೀವನದಲ್ಲಿ ಸ್ವಲ್ಪ ಶಿಸ್ತು ಶಿಸ್ತಿನ ಕೊರತೆ ಇರ್ತದೆ. ಶಿಸ್ತು ಮತ್ತು ಜೀವನದಲ್ಲಿ ಒಂದು ನಿಯಮ ನಿಯಮಬದ್ಧತೆ ಮತ್ತು ಒಂದು ಸರಿಯಾಗಿ ಒಂದು ಯೋಜನೆ ಇದು ಇರದಿರುವ ಕಾರಣ ಇದು ಇವರು ಕೂಡ ಇದಕ್ಕೂ ಕೂಡ ದುಃಖ ಅನುಭವಿಸ್ತಾರೆ. ಮತ್ತು ನಾಲ್ಕನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ಅಂತ ಹೇಳಿದ್ರೆ ಸ್ವಲ್ಪ ಶೋಕಿ ಪ್ರವೃತ್ತಿ ಜಾಸ್ತಿ. ವೃಷಭ ರಾಶಿಯವರಿಗೆ ಶೋಕಿ ಪ್ರವೃತ್ತಿ ಮತ್ತು ಅಂದರೆ ಎಲ್ಲರ ಎಲ್ಲರ ಹತ್ರನೂ ತೋರಿಸ್ಕೊಳ್ಬೇಕು ಅಂತ ಒಂದು ಭಾವನೆ ಜಾಸ್ತಿ ಇರ್ತದೆ ಇವರಿಗೆ. ಅಂದರೆ ತುಂಬ ಮನಸ್ಸು ಮನಸ್ಸಿನ ಮನಸ್ಸಿನ ಮೂಲಕ ತುಂಬ ಒಳ್ಳೆಯವರು ಇವರು ವೃಷಭ ರಾಶಿಯವರು. ಆದರೆ ತೋರಿ ಎಲ್ಲರ ಎದುರುಗಡೆ ತೋರಿಸ್ಕೊಳ್ಬೇಕು ಅಂದರೆ ಶೋಕಿ ಪ್ರವೃತ್ತಿ ಜಾಸ್ತಿ ಇರೋ ಕಾರಣ ಇದು ಕೂಡ ಇವರ ಸಮಸ್ಯೆಗೆ ಅಥವಾ ದುಃಖಕ್ಕೆ ಕಾರಣ ಆಗ್ಬೋದು ಅಂತ ಹೇಳ್ಬೋದು. ಮತ್ತು ಐದನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ತಮಗಿರುವಂಥ ಮಹತ್ವದ ಕಾರ್ಯಗಳಿರ್ತದಲ್ಲ, ಮೇನ್ ಮೇನ್ ಕಾರ್ಯ ಇರ್ತದಲ್ಲ, ತುಂಬ ಮಹತ್ವದ ಕಾರ್ಯ ಕಾರ್ಯಗಳನ್ನು ಕೈ ಬಿಡ್ತಾರೆ ಇವರು. ಅಂದರೆ ಇದಕ್ಕೆ ಇದು ಕೂಡ ರೀಸನ್ ಅಂತ ಹೇಳಿದ್ರೆ, ಇದು ಮುಂದೂಡುವ ಪ್ರವೃತ್ತಿಗಾಗಿ ಇವರು ತುಂಬ ಒಂದು ಪ್ರಮುಖ ಕಾರ್ಯಗಳನ್ನು ಕೈ ಬಿಟ್ಟು ಬಿಡ್ತಾರೆ. ಇದೇನಾಗ್ತದೆ ಅಂತ ಹೇಳಿದ್ರೆ, ಅದು ಸಮಯ ಮಿಂಚೋದಾಗ ಅವರು ಕೆಲಸ ಆಗಲಿಲ್ಲ ಅಂತ ಒಂದು ಪಶ್ಚಾತ್ತಾಪ ಪಡ್ತಾರೆ. ಇದು ಕೂಡ ಇವರ ದುಃಖಕ್ಕೆ ಒಂದು ಕಾರಣ ಆಗ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಐದನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಅಂತ ಹೇಳಿದ್ರೆ ಇವರ ವಿರುದ್ಧ ಲಿಂಗಿಗಳ ಬಗ್ಗೆ ತುಂಬ ಒಂದು ಆಕರ್ಷಣೆ ಇರ್ತದೆ. ಈ ವೃಷಭ ರಾಶಿ ಪುರುಷ ಆಗಿರಲಿ ಮಹಿಳೆ ಆಗಿರಲಿ, ಅವರಿಗೆ ವಿಪರೀ ವಿಪರೀತ ಲಿಂಗಿಯ ಬಗ್ಗೆ, ವಿಪರೀತ ಲಿಂಗಿ ಅಂತ ಹೇಳಿದ್ರೆ ಈಗ ಹುಡುಗ ಆದರೆ ಹುಡುಗಿಯ ಬಗ್ಗೆ ಮತ್ತು ಹುಡುಗಿ ಆದರೆ ಹುಡುಗನ ಬಗ್ಗೆ ಒಂದು ತುಂಬ ಒಂದು ಆಕರ್ಷಣೆ ಇರ್ತದೆ. ಇದು ಕೂಡ ಇವರ ದುಃಖಕ್ಕೆ ಒಂದು ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇದು ವೃಷಭ ರಾಶಿಯವರ ದುಃಖಕ್ಕೆ ಪ್ರಮುಖ ಕಾರಣಗಳಂತ ಹೇಳ್ಬೋದು. ನೀವು ವೃಷಭ ರಾಶಿ ಆದರೆ ಈ ವಿಡಿಯೋವನ್ನು ನೋಡಿ ಸರಿಯಾಗಿ ನಿಮಗೆ ಅರ್ಥ ಆಗ್ತದೆ. ನಮಸ್ಕಾರ.